بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين، سيدنا ونبينا وعلى آله وصحبه أجمعين.
ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿರುವ ಯಮನ್ನ ರಾಜಧಾನಿ ಸನ್ಆದಲ್ಲಿ ಯಮನ್ನ ಕ್ರೈಸ್ತ ರಾಜ ಅಬ್ರಹ ಇಗರ್ಜಿಯೊಂದನ್ನು ಕಟ್ಟಿಸಿದನು. ಜಗತ್ತಿನ ವಿವಿಧ ದಿಕ್ಕುಗಳಿಂದ ಯಮನ್ ಮಾರ್ಗವಾಗಿ ಹಜ್ಜಿಗೆ ಬರುವ ಹಾಜಿಗಳನ್ನು ತಡೆದು ಬಲವಂತವಾಗಿ ತನ್ನ ಇಗರ್ಜಿಗೆ ಆಕರ್ಷಿಸುವುದು ಆತನ ಉದ್ದೇಶವಾಗಿತ್ತು. ಪ್ರಾಚೀನ ಕಾಲದಲ್ಲಿ ಭಾರತದಿಂದ ಕಾಲ್ನಡಿಗೆಯಾಗಿ ಬರುವ ಹಜ್ ಯಾತ್ರಿಕರು ಯಮನ್ ಮಾರ್ಗವಾಗಿ ಬರುತ್ತಿದ್ದರು. ಪ್ರವಾದಿ ಸುಲೈಮಾನ್ ಅಲೈಹಿಸ್ಸಲಾಂ ಮಸ್ಜಿದುಲ್ ಅಕ್ಸಾದ ನಿರ್ಮಾಣ ಕಾರ್ಯ ಪೂರೈಸಿದ ಬಳಿಕ ಹಜ್ಜಿಗಾಗಿ ಮಕ್ಕಾಕ್ಕೆ ಸೈನ್ಯ ಸಮೇತ ಹೊರಟರು. ಹಜ್ ಮುಗಿಸಿ ಹಿಂದಿರುಗಿರುವುದು ಕೂಡ ಯಮನ್ನ ಸನ್ಆ ದಾರಿ ಮೂಲಕವಾಗಿತ್ತು. ಗಜವರ್ಷ ಅಥವಾ ಆಮುಲ್ ಫೀಲ್ ಎಂದು ಕರೆಯಲ್ಪಡುವ ಘಟನೆ ನಡೆದಿರುವ ವರ್ಷ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಜನಿಸುವುದಕ್ಕಿಂತ ಐವತ್ತು ದಿವಸಗಳ ಹಿಂದೆ. ಈ ವರ್ಷಕ್ಕೆ ಇತಿಹಾಸದಲ್ಲಿ ಗಜವರ್ಷ ಅಥವಾ ಆಮುಲ್ ಫೀಲ್ ಎಂದು ಕರೆಯಲಾಗುತ್ತದೆ. ಅಬ್ರಹ ಕಟ್ಟಿಸಿದ ಇಗರ್ಜಿಯಲ್ಲಿ ಅರಬ್ ಬುಡಕಟ್ಟಿನ ಕಿನಾನ ಗೋತ್ರದ ಓರ್ವ ವ್ಯಕ್ತಿ ಹೊಲಸು ಮಾಡಿದನು. ಇದರಿಂದ ಕೆರಳಿದ ಅಬ್ರಹನು ಅದಕ್ಕೆ ಪ್ರತೀಕಾರವಾಗಿ ಕಅಬಾ ಭವನವನ್ನು ಕೆಡವಿ ಹಾಕುವುದಾಗಿ ಶಪಥ ತೊಟ್ಟನು. ಹಾಗೆ ಅವನು ಅರವತ್ತು ಸಾವಿರದ ಬೃಹತ್ ಸೇನೆಯೊಂದಿಗೆ ಮಕ್ಕಾಕ್ಕೆ ದಂಡೆತ್ತಿ ಬಂದನು. ಸೇನೆಯ ಮುಂಪಂಕ್ತಿಯಲ್ಲಿ ಅನೇಕ ಆನೆಗಳಿದ್ದವು. ಮಕ್ಕಾದ ಹತ್ತಿರ ತಲುಪಿದಾಗ ಊರಿನ ಜನರು ಭಯದಿಂದ ಪರ್ವತಗಳ ಕಡೆಗೆ ಓಡಿ ಪಾರಾದರು. ಅಲ್ಲಾಹನು ಅಬ್ರಹನ ಸೇನೆಯ ಮೇಲೆ ಕಪ್ಪು ಪಕ್ಷಿಗಳನ್ನು ಕಳುಹಿಸಿದನು. ಅಲಂ ತರ ಕೈಫ ಫಅಲ ರಬ್ಬುಕ ಬಿ ಅಸ್ಹಾಬಿಲ್ ಫೀಲ್. ಪ್ರತಿಯೊಂದು ಪಕ್ಷಿಯ ಕೊಕ್ಕಿನಲ್ಲಿ ಒಂದು ಕಲ್ಲು ಹಾಗೂ ಅದರ ಕಾಲುಗಳಲ್ಲಿ ಎರಡು ಕಲ್ಲುಗಳನ್ನು ಹಿಡಿದುಕೊಂಡಿದ್ದವು. ಅವು ಸೇನೆಯ ಮೇಲೆ ಕಲ್ಲುಗಳ ಮಳೆಗೆರೆದವು. ಕಲ್ಲು ವ್ಯಕ್ತಿಯ ತಲೆಗೆ ಹೊಕ್ಕು ಗುದದಿಂದ ಹೊರಬರುತ್ತಿತ್ತು. ಹೀಗೆ ಅಬ್ರಹತನ ಗಜಸೇನೆಯೇ ಸರ್ವನಾಶವಾಯಿತು. ಈ ಘಟನೆಯು ಜನರಿಗೆ ಪಾಠಬೋಧಕ ಸಂಕೇತವಾಗಿ ಉಳಿಯಿತು. ಈ ಘಟನೆ ನಡೆದಿರುವುದು ಅರಫಾ ಮೈದಾನದ ಹತ್ತಿರವಿರುವ ಸ್ಥಳದಲ್ಲಾಗಿದೆ. ಮಿನಾ ಮತ್ತು ಮುಜ್ದಲಿಫಾದ ಮಧ್ಯೆ ಇರುವ ಮುಆಸ್ಸಿರ್ ಕಣಿವೆಯಲ್ಲಾಗಿದೆ ಎಂದೂ ಅಭಿಪ್ರಾಯವಿದೆ. ಫಜಅಲಹುಂ ಕಅಸ್ಫಿಂ ಮಅಕೂಲ್. ಹಾಗೆ ಅವರನ್ನು ಅಲ್ಲಾಹನು ತಿಂದುಳಿದ ಬೈಹುಲ್ಲಿನಂತೆ ಅಥವಾ ಒಣಹುಲ್ಲಿನಂತೆ ಮಾಡಿದನು. ಈ ಪಕ್ಷಿಗಳ ಹಿಂಡು ಕೆಂಪು ಸಮುದ್ರದ ಕಡೆಯಿಂದ ಬಂದಿರುವುದೆಂದೂ, ಇಂತಹ ಪಕ್ಷಿಗಳನ್ನು ಹಿಂದೆಂದೂ ಮಕ್ಕಾ ನಿವಾಸಿಗಳು ನೋಡಿಲ್ಲವೆಂದೂ, ಆ ಕಲ್ಲುಗಳು ಗಾತ್ರದಲ್ಲಿ ಸಣ್ಣ ಬಟಾಣಿ ಕಾಳುವಿನಂತೆ ಮತ್ತು ಕಡು ಕೆಂಪು ಬಣ್ಣವನ್ನು ಹೊಂದಿದ್ದವು ಎಂದು ಚರಿತ್ರೆಗಾರರು ಅಭಿಪ್ರಾಯಿಸುತ್ತಾರೆ.